ಅದನ್ನು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇದಕ್ಕೆ ಮೊದಲು ಒಂದು ಕಪ್ ಅಕ್ಕಿ ಹಿಟ್ಟು ತೊಗೋಬೇಕು. ಎಷ್ಟು ಅಕ್ಕಿ ಹಿಟ್ಟು ತೊಗೊಂತೀವೋ ಅಷ್ಟೇ ನೀರು ಹಾಕ್ಕೊಂಡು ಜಿಗಿ ಮಾಡ್ಕೋಬೇಕು ಇದಕ್ಕೆ. ಈಗ ನೋಡಿ, ನಾನೊಂದು ಲೋಟ ತೊಗೊಂಡಿದ್ದೀನಿ. ಈ ಕಡೆ ಜಿಗಿ ಮಾಡ್ಕೊಳಕ್ಕೆ ಇಟ್ಕೊಳ್ಳೋಣ. ಅಂದರೆ ಕರೆಕ್ಟಾಗಿ ಇದರಿಂದ ಒಂದು ಕಪ್ ನೀರು ಹಾಕ್ಕೊಳ್ಳೋಣ. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇದು ನೀರು ಕುದಿಯುವಾಗ ಇದ್ರ ಮೇಲೆ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಜಿಗಿ ತಿರುಗಿಸ್ಕೋಬೇಕು. ಅಂದರೆ ತುಂಬ ಮೃದುವಾಗಿ ಬರುತ್ತೆ ರೊಟ್ಟಿ. ಅದು ಗಂಟು ಆಗಬಾರ್ದು ಅಂದರೆ ಸ್ವಲ್ಪ ಮೊದಲು ಈ ಥರ ಹಿಟ್ಟು ಹಾಕೊಂಬಿಡೋಣ. ಇದು ಈ ಥರ ನೀರು ಕುದಿಯುವಾಗ ಹಿಟ್ಟು ಹಾಕೊಂಬಿಡೋಣ ಮೇಲೆ. ಒಂದೆರಡು ನಿಮಿಷ ಕುದಿಯೋಕೆ ಬಿಡೋಣ ಈ ಹಿಟ್ಟನ್ನ. ಇದು ಹಿಟ್ಟೆಲ್ಲ ಒಂಥರ ಬಿಸಿ ಬಿಸಿ ಆಗಬೇಕು, ಅಂದರೆ ಮುದ್ದೆ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಚಪಾತಿ ಮಾಡಲ್ಲ ತಡಿಯಿಂದ ತಿರುಗಿಸ್ಕೊಂಬಿಡೋಣ ಇದನ್ನು. ಈಗ ಅದು ಮುದ್ದೆ ಆರೋವರೆಗೂ ಸ್ವಲ್ಪ ಚಟ್ನಿಗೆ ರೆಡಿ ಮಾಡ್ಕೊಂಬಿಡೋಣ. ಮೊದಲು ಹಸಿಮೆಣ್ಸಿಕಾಯನ್ನು ಹಾಕಿ ಚೂರು ಎಣ್ಣೆ ಹಾಕಿ ಹುರ್ಕೋಬೇಕು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು. ಈ ಕಾಯಿ ಚಟ್ನಿಗೆ ಒಂದು ಸ್ವಲ್ಪ ಕಾಯಿ ತುರ್ಕೊಂಡ್ಬಿಡೋಣ ಮೊದಲು. ಈ ಥರ ತುರಿದು ಮಾಡಿದರೆ ಟೇಸ್ಟೇ ಬೇರೆ ಆಗುತ್ತೆ. ಆಮೇಲೆ ಕಟ್ ಮಾಡಿ ಮಾಡಿದರೆ ಟೇಸ್ಟೇ ಬೇರೆ ಆಗುತ್ತೆ. ಹೆಚ್ಚು ಪೀಸ್ ಪೀಸ್ ಮಾಡಿ ಮಾಡ್ಕೊತೀವಲ್ವ, ಆ ಟೇಸ್ಟೇ ಬೇರೆ ಆಗುತ್ತೆ. ಇದು ಒಂಥರ ಕೊಬ್ಬರಿ, ಹಸಿಮೆಣ್ಸಿಕಾಯಿ ಹುರಿದಿಟ್ಕೊಂಡಿದ್ನೆಲ್ಲ, ಹಸಿಮೆಣ್ಸಿಕಾಯಿ ನೋಡಿ ಈ ಥರ ಮೆತ್ತಗಾಗಿರಬೇಕು, ಅಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಉಪ್ಪು. ನೋಡಿ, ಇದು ಇವಾಗ ಸ್ವಲ್ಪ ತಣ್ಣಗಾಗೈತಿ. ಈಗ ಇದನ್ನು ಹೊರಗೆ ತಕ್ಕೊಂಡೆಲ್ಲ ಚೆನ್ನಾಗಿ ನಾದ್ಕೊಳ್ಳೋಣ. ನಾ ಎಲ್ಲ ಕಲ್ ಮೇಲೇ ಮಾಡಿಬಿಡ್ತೀನಿ, ಎಕ್ಸ್ಟ್ರಾ ಮಣಿ ಗಿಣಿ ಏನು ತಕ್ಕೊಳ್ಳಲ್ಲ, ಗ್ಯಾಸ್ ಕಟ್ಟೆ ಮೇಲೇ ಎಲ್ಲ ಹಾಕ್ಕೊಂಡು ಮಾಡಿಬಿಡ್ತೀನಿ. ಯಾವಾಗಲೂ ಯಾವುದೇ ರೊಟ್ಟಿ ಮಾಡಿದ್ರೆ ಈ ಥರದಲ್ಲೇ ನಾದ್ಕೋಬೇಕು, ಅಂದರೆ ರುಚಿ ಮಾಡ್ಕೋಬೋದು. ದಪ್ಪ ಭಾಷೆಯಲ್ಲಿ.
ಈಗ ಲಟ್ಟಿಸಿ ತೋರಿಸ್ತೀನಿ ಒಂದು ರೊಟ್ಟಿನ. ಇದು ಹಂಚಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಬಿಡೋಣ, ಸ್ವಲ್ಪ ಸ್ವಲ್ಪ, ಜಾಸ್ತಿ ಏನು ಬೇಡ. ಯಾಕಂದರೆ ಎದ್ದೇಳಲ್ಲ ರೊಟ್ಟಿ ಒಂದೊಂದು ಸತಿ, ಒಂದೊಂದು ಟೈಮಲ್ಲಿ ಎದ್ದೇಳೋದಿಲ್ಲ ರೊಟ್ಟಿ. ಹಾಗಾಗಿ ಒಂಚೂರು ಎಣ್ಣೆ ಹಚ್ಕೊಂಬಿಟ್ರೆ ಎದ್ದೇಳುತ್ತದು. ಇದಕ್ಕೂ ಸ್ವಲ್ಪ ನೀರು ಹಚ್ಕೊಂಬಿಡೋಣ, ಯಾಕಂದರೆ ನೋಡಿ ಎಷ್ಟು ಮೊದಲು ಒಂಚೂರು ಈ ಥರ ಅಗಲ ಮಾಡ್ಕೊಂಬಿಡೋಣ. ಈ ಥರ ಲಟ್ಟಿಸ್ಕೊಂಬಿಡೋಣ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಲಟ್ಟಿಸ್ಕೋಬೋದು. ಆರಿದ ಅಬ್ಬ, ರೊಟ್ಟಿ ಮಾಡಿದ್ದು ಮುಗೀತು ನೋಡಿ. ನೋಡಿ, ಇವಾಗ ನಮ್ಮ ಯಜಮಾನ್ರದ್ದಾಯ್ತು ಊಟ. ಇವಾಗ ನಂದು ಊಟ ನಾನು ಊಟ ಮಾಡ್ತಾಯಿದ್ದೀನಿ. ನನಗೆ ಈ ಥರ ಹಾಕ್ಕೊಂಡು ತಿನ್ನೋಕ್ಕೆ ಇಷ್ಟ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತೀನಿ ಅದಕ್ಕೆ. ನಾನು ಡಯಟ್ ಗೇಟೆಲ್ಲ ಏನು ಮಾಡಲ್ಲ, ಸುಮ್ಮನೆ ಮಾಡಿದ್ದೆ ಬಂತು, ಉಂಡಿದ್ದೆ ಬಂತು. ಆದರೂ ನಾನು 62 kg ಅಷ್ಟೇ ಇರೋದು. ಆದಷ್ಟು ಜಾಸ್ತಿ ಜೋಳದ ರೊಟ್ಟಿ ತಿಂತೀನಿ, ಅದಕ್ಕೆ ಒಂದೇ ಲೆವೆಲ್ನಲ್ಲಿ ಇದ್ದೀನಿ ಅಂತ ಅಂದ್ಕೊತೀನಿ. ಇವಾಗ ನಂದು ಊಟ. ನಿಮಗೂ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಮ್ಮೆ ಧನ್ಯವಾದಗಳು.